ರಾಮೋತ್ಸವ ನಮ್ಮ ಶ್ರೀರಾಮಪೇಟೆ ರಾಮಾಭ್ಯುದಯ ಸಭಾ ಚಾರಿಟಬಲ್ ಸೇರಿದ ರಾಮ ಮಂದಿರದಲ್ಲಿ ಇಂದು ಬೆಳಗ್ಗೆಯಿಂದ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಶ್ರೀರಾಮ ಅಷ್ಟೋತ್ತರ, ಆಂಜನೇಯ ಅಷ್ಟೋತ್ತರ, ಸೀತಾ ಅಷ್ಟೋತ್ತರ ಎಲ್ಲ ನಡೆದು ಸಾರ್ವಜನಿಕರಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ವಿತರಣೆ ಮಾಡಲಾಯಿತು. ಇಲ್ಲಿ ಇಂದಿನಿಂದ ಸಾಯಂಕಾಲದಿಂದ ಆಲಮನ ಚಿತ್ರದಲ್ಲಿ ಸಂಗೀತೋತ್ಸವ ಪ್ರಾರಂಭವಾಗ್ತದೆ. ಅದಕ್ಕೆ ಮೈಸೂರಿನ ಪ್ರಖ್ಯಾತ ನೃತ್ಯ ಕಲಾವಿದೆ ವಸುಂಧರಾ ದೊರೆಸ್ವಾಮಿಯವರು ಬರಲಿದ್ದಾರೆ. ಅವು ಕೆ ಕೆ ಬಿ ಗಣಪತಿಯವರು ಬರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಶುಭ ಸಂದೇಶ ಕಳಿಸಿರ್ತಾರೆ. ಹತ್ತು ದಿನಗಳ ಕಾಲ ಆಲಮ ಚಿತ್ರದಲ್ಲಿ ಸಂಗೀತೋತ್ಸವ ನಂತರ ಇಪ್ಪತ್ತೇಳನೇ ತಾರೀಕು ಪಟ್ಟಾಭಿಷೇಕ ನಡೆಯುತ್ತದೆ. ಅಂದು ಸುಮಾರು ಒಂದು ಸಾವಿರ ಸಾವಿರದ ಐನೂರು ಜನಕ್ಕೆ ಅನ್ನದಾನ ಮಾಡ್ತೀವಿ. ಅಲ್ಲಿಂದ ಶಂಕರ ಜಯಂತಿವರೆಗೆ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ರಾಮ ಮಂದಿರದಲ್ಲಿ ಮುಂದುವರಿಯುತ್ತದೆ. ಜನಗಳ ಸಹಕಾರದಿಂದಲೇ ರಾಮ ಮಂದಿರ ನಡೀತಾ ಇದೆ. ಇದೇ ರೀತಿ ಸಹಕಾರ ಮುಂದುವರಿಯಲಿ ಅಂತ ಕೇಳ್ತಾರೆ. ನಾಲ್ಕನೇ ರಾಮೋತ್ಸವ. ನಾನು ಬಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು. ತಮ್ಮ ಹೆಸರು ಸರ್? ಡಾಕ್ಟರ್ ಶ್ರೀರಾಮ್. ಬರ್ತೀನಿ ಅಂತ ಒಪ್ಕೊಂಡ್ರಪ್ಪ. ಅದೇ ಬರ್ತೀನಿ.
ಹಂಗೆ ಮುಂದೆ ಬನ್ನಿ ಸರ್. ಗುರುಗಳೇ ಇಲ್ಲಿ ದೇವ್ರ ಕಾಣ ಸರ್, ಸ್ವಲ್ಪ ಸೈಡ್ ಪಕ್ಕಕ್ಕೆ ಈ ಕಡೆ ಬಿಡಿ.
ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇರ್ವಿನ್ ರಸ್ತೆ, ಮೈಸೂರು. ಈ ದಿನ ಶ್ರೀರಾಮನವಮಿ ಅಂಗವಾಗಿ ಲೋಕ ಕಲ್ಯಾಣಾರ್ಥವಾಗಿ ಲೋಕದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಸಮಸ್ತ ನಾಡಿನ ಜನರು, ಭಕ್ತರು, ಲೋಕದಲ್ಲಿ ಭಾರತದ ದೇಶದಲ್ಲಿ ಪ್ರಜೆಗಳು ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ಅಂದರೆ ಮಳೆ ಬೆಳೆ ಆಗಬೇಕು. ಆದ್ರಿಂದ ಪರಮಾತ್ಮನ ಮೊರೆ ಹೋಗಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವರ್ಷ ವರ್ಷವೂ ಪ್ರತಿ ವರ್ಷದಂತೆ ಈ ವರ್ಷವೂ ಲೋಕ ಕಲ್ಯಾಣಾರ್ಥವಾಗಿ ಚಾಂದ್ರಮಾನ ಶ್ರೀ ಶ್ರೀರಾಮನವಮಿಯ ಅಂಗವಾಗಿ ಈ ದಿವಸ ಸ್ವಾಮಿಯವರಿಗೆ ಪಂಚಾಮೃತ ಸ್ಥಾಪನಾ, ವಿಶೇಷ ದ್ರವ್ಯಗಳಿಂದ ಅಭಿಷೇಕ ಹಾಗೂ ಸಿಂಧೂರ ಅಲಂಕಾರವನ್ನು ಮಾಡಿ ಅನಂತರ ಭಕ್ತಾದಿಗಳ ಶ್ರೇಯೋಭಿವೃದ್ಧಿಗಾಗಿ ಈ ದಿನ ಶನಿಶಾಂತಿ, ನವಗ್ರಹ ಹೋಮ ಹಾಗೂ ಗಣಪತಿ ಹೋಮವನ್ನು ಮಾಡಿ ಶ್ರೀರಾಮ ತಾರಕ ಹೋಮವನ್ನು ಕೂಡ ಹಮ್ಮಿ ಹಮ್ಮಿಕೊಳ್ಳಲಾಗಿ ಆನಂತರ ಪಂಚ ನವ ನವಕಳಶಗಳಿಂದ ಅಲಂಕಾರವನ್ನು ಮಾಡಿ ಅನಂತರ ಮಂಡಲಾರಾಧನೆಯನ್ನು ಮಾಡಿ ಶ್ರೀ ಶ್ರೀರಾಮಚಂದ್ರರಿಗೆ ಮತ್ತು ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ಭಕ್ತರಿಗೆ ಶ್ರೇಯೋಭಿವೃದ್ಧಿಯಾಗಲಿ. ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಯ ಸಮಸ್ತ ಭಕ್ತರು ಈ ಬಯಕೆಗಳು ಈಡೇರಲಿ, ಅವರ ಕೋರಿಕೆಗಳನ್ನು ಪರಮಾತ್ಮ ನಡೆಸ್ಕೊಳ್ಳಿ ಅಂತೇಳಿ ಪಂಚಮುಖಿ ಆಂಜನೇಯ ಸ್ವಾಮಿ ಅವರಿಗೆ ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸಲಾಗಿದೆ. ಎಸ್ ಕೃಷ್ಣಮೂರ್ತಿ, ಅರ್ಚಕರು, ಆಗಮಿಕರು, ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇರ್ವಿನ್ ರಸ್ತೆ, ಮೈಸೂರು. ಜೈ ಶ್ರೀರಾಮ್.
ಏ ಯೋಗ ಒಂಚೂರು ಬಾರಲ್ಲಿ, ಯೋಗನ್ ಕೊಡಿ, ಯೋಗನ್ ಕೈ ಕೊಡಿ.
ಇಪ್ಪತ್ತ್ಮೂರನೇ ವಾರ್ಡಿನ ಸ್ನೇಹಿತರ ಬಳಗದ ವತಿಯಿಂದ ಪ್ರತಿ ಬಾರಿ ಕೂಡ ಶ್ರೀರಾಮನವಮಿಯನ್ನು ನಾವು ನಮ್ಮ ಸ್ನೇಹಿತರೆಲ್ಲ ಜೊತೆಗೂಡಿ ಮಾಡ್ಕೊ ಬರ್ತಾ ಇದ್ದೀವಿ. ನಮ್ಮ ಸದ್ವಿದ್ಯಾ ಸಂಸ್ಥೆಯ ಆಡಳಿತ ಮಂಡಳಿ ವರ್ಗದ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಹಾಗೂ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ನಮ್ಮ ಮೂಲ ನಿವಾಸಿಗಳು ಯಾರಿದ್ದಾರೆ ಎಲ್ಲರ ಸಹಕಾರದಿಂದ ಪ್ರತಿ ವರ್ಷದಂತೆ ಭಾಳ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಡೀತಾ ಬಂದಿದೆ. ಈ ನಮ್ಮ ಇಪ್ಪತ್ತ್ಮೂರನೇ ವಾರ್ಡಿನ ಸ್ನೇಹಿತರ ಬಳಗದ ವತಿಯಿಂದ ನಮ್ಮ ಸ್ನೇಹಿತರ ವರ್ಗದ ಸ್ನೇಹಿತರುಗಳಾದ ಸುರೇಂದ್ರ ಇರ್ಬೋದು, ಕಿರಣ್, ಪ್ರಮೋದ್ ಗೌಡ, ಸಂದೀಪ್ ಹಾಗೂ ನಮ್ಮ ಮಂಜುನಾಥ್ ಅವರು, ಬೆಳಕು ಮಂಜು ಅವರು ಹಾಗೂ ನಮ್ಮ ಇವರು ಕಿರಣ್, ಆಮೇಲೆ ಶ್ರವಣ್ ಜೈನ್ ಅವರು, ಕುಮಾರಣ್ಣ ಅವರು, ಗುರುರಾಜ್ ಅವರು, ಎಲ್ಲ ಹಲವಾರು ಸ್ನೇಹಿತರುಗಳು ಜೊತೆಗೂಡಿ ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಾಡ್ತಾ ಬಂದಿದ್ದೀವಿ ಸರ್. ಈ ವರ್ಷ ನಮಗೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮಹಾಪ್ರಭುದು ಏನು ಇವತ್ತು ಪ್ರತಿಷ್ಠಾಪನೆ ಆಯಿತು, ಅದರಿಂದ ಭಕ್ತಾದಿಗಳು ಕೂಡ ಎಲ್ಲ ಜೈ ಶ್ರೀರಾಮ್, ಜೈ ಶ್ರೀಮ ಜೈ ಶ್ರೀರಾಮ್ ಅನ್ನೋ ಘೋಷಣೆಯೊಂದಿಗೆ ಯಶಸ್ವಿಯಾಗಿ ಚೆನ್ನಾಗಿ ನಡೀತಾ ಇದೆ. ಬರೋ ಸಲ ಇನ್ನೂ ವಿಭಿನ್ನವಾಗಿ ಮಾಡ್ಬೇಕಂತ ನಮ್ಮ ಸ್ನೇಹಿತರು ಸುರೇಂದ್ರ ಅವ್ರು ಹೇಳಿದ್ರು. ಅದನ್ನ ನಮ್ಮ ಸ್ನೇಹಿತರ ಜೊತೆಗೂಡಿ ಅಚ್ಚುಕಟ್ಟಾಗಿ ಇನ್ನೂ ಚೆನ್ನಾಗಿ ಮಾಡ್ತೀವಿ ಸರ್. ನನ್ನ ಹೆಸರು ಆರ್ ಪರಮೇಶ್ ಅಂತ. ಪ್ರಭು ಶ್ರೀರಾಮಚಂದ್ರ ಶ್ರೀ ಹನುಮ ಸ್ವಾಮಿ ವೇಣು ನಮ್ಮ ನಾಡಲ್ಲಿ ಇವತ್ತು ಬರಗಾಲ, ಕುಡಿಯೋಕೆ ನೀರಿದೆ, ನಾವೇನು ಪರದಾಡ್ತಾ ಇದ್ದೀವಿ. ಅತಿ ಬೇಗ ನಮ್ಮ ನಾಡಲ್ಲಿ ಅತಿ ಹೆಚ್ಚು ಮಳೆ ಬರಲಿ ಅಂತ ಶ್ರೀ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ ಸರ್.